ನಾವು ನಿನ್ನೆ ನೈಟ್ ಟ್ರೈನಿಗೆ ಬಂದ್ವಿ. ಬರ್ತೀರಾ ಬರಲ್ವಾ? ಇಲ್ಲ ತಿನ್ಕೊಂಡು ಮೊಬೈಲ್ ನೋಡ್ಕೊಂಡು ಇಲ್ಲೇ ಕೂತಿರ್ತೀರಾ? Okay okay okay, done. Hi ಮಾಡು. ಯಾರು ಕೊಡ್ಸಿದ್ದು ಸ್ಲೇಟು? ಅಮ್ಮ. ದುಡ್ಡು ಯಾರು ಕೊಟ್ಟಿದ್ದು? ಅಪ್ಪ ದುಡ್ಡು ಕೊಟ್ಟಿದ್ದಾ? ತುಂಬ ದಿನದಿಂದ ಆಸೆ ಇತ್ತು ನನಗೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome back to my channel. ಇವತ್ತು ಬೆಳಗ್ಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಇವಾಗ ಎಲ್ಲಿದ್ದೀವಪ್ಪ ಅಂದರೆ, ಎಲ್ಲಿದ್ದೀವಿ ತ್ರಿಷಿಕಾ? ಎಲ್ಲಿರೋದು ನಾವೀಗ? ಎಲ್ಲಿರೋದು ಹೇಳ್ಬೇಕು. ಎಲ್ಲಿರೋದು ಹೇಳ್ಕಂದ. ಎಲ್ಲಿಗೆ ಬಂದಿರೋದು ನಾವು? ಬೇಗ ಹೇಳು, ಎಲ್ಲಿಗೆ ಬಂದಿರೋದು? ಹಿಂಗಿಂಗಲ್ಲ ಹೇಳು. ಹಿಂಗಿಂಗಂದರೆ ಎಲ್ಲಿಗೆ ಬಂದಿರೋದು? ಮಂತ್ರಾಲಯಕ್ಕೆ ಬಂದಿದ್ದೀವಾ? ನಾವು ನಿನ್ನೆ ನೈಟ್ ಟ್ರೈನಿಗೆ ಬಂದ್ವಿ, ಮಂತ್ರಾಲಯದಲ್ಲಿ ಇದ್ದೀವಿ ಈಗ. ಸೊ ಎಲ್ಲರೂ ರೆಡಿಯಾಗಿ ಇವಾಗ ರಾಯರ ದರ್ಶನ ಮಾಡೋದಕ್ಕೆ ಹೊರಟಿದ್ದೀವಿ. ತ್ರಿಷಿಕಾ ಬರ್ತೀರಾ ದರ್ಶನ ಮಾಡೋಕ್ಕೆ? ಬರ್ತೀರಾ ಬರಲ್ವಾ? ಇಲ್ಲ ತಿನ್ಕೊಂಡು ಮೊಬೈಲ್ ನೋಡ್ಕೊಂಡು ಇಲ್ಲೇ ಕೂತಿರ್ತೀರಾ? ನಾನು ಪಪ್ಪ ಪಾಪು ಹೋಗಿ ಬರ್ತೀವಿ, ದರ್ಶನ ಮಾಡ್ಕೊ ಬರ್ತೀವಿ. ಬರ್ತೀರಾ? ಹಲೋ, ಬರಲ್ವಾ? ಇಲ್ಲೇ ಇರ್ತೀರಾ? ಹ್ಞೂ, ಬನಾನಾ ಚಿಪ್ಸ್ ತಿನ್ಕೊಂಡು ಮೊಬೈಲ್ ನೋಡ್ಕೊಂಡು ಇಲ್ಲೇ ಇರಿ ನೀವು. ಹೊರಡೋದಾ ದರ್ಶನ ಮಾಡೋದಕ್ಕೆ? ಓಕೆ ಬನ್ನಿ. ಓಕೆ, ದರ್ಶನ ಮಾಡೋದಕ್ಕೆ ಹೋಗೋದಾ? ಹೊರಡೋಣ? Okay okay okay, done. ನನ್ನ ಪುಟಾಣಿ ಇದು. ಓಕೆ ಸರಿ, ನಡೀರಿ ಹೋಗೋಣ, ದರ್ಶನ ಮಾಡ್ಕೊಂಡು ಬರೋಣ. ಅಂಕಿ ಇಲ್ಲೇ ಇದೆ ನೋಡಿ ಇಲ್ಲಿ. ಹಾಯ್ ಮಾಡು,
ಕಿತ್ಕೊಳತ್ತೀಗ.
ಹಾಯ್ ಮಾಡು. ಏನಾದ್ರು ಇದ್ರೆ ಕೊಡು.
ಓ ಕಿತ್ಕೊಳತ್ತೆ. ಏಯ್ ಬಾ ಒಳಗೆ, ಮೊಬೈಲ್ ನೋಡುತ್ತೆ ಮತ್ತೆ.
ಏಯ್, ಎರಡು ಮಂಕಿ ಇದೆ. ಏ ಅದ್ರ ಮುಂದೆ ತಿನ್ಬೇಡ್ರಿ, ಕಿತ್ಕೊಳಕ್ ಬರುತ್ತದು. ಅದು ಕೊಡೋಕೆ ಏನು ಇಲ್ವ ಹಣ್ಣು?
ಕೊಡಿಲ್ಲ ಅದು, ಕೊಡೋಣ ಅದಕ್ಕೆ. ಚಕ್ಲಿ ಕೊಡು, ಚಕ್ಲಿ ಕೊಡು, ಕೊಡು ಅದು ಬೇರೆ
ಚಕ್ಲಿ ಕೊಡ್ರಿ ಅದಕ್ಕೂ ಕೊಡೋಕೆ. ಅದಕ್ಕೂ ಪಾಪ ಕೂತಿದ್ದೆ, ಏನು ಮಾಡಲ್ಲ ಹೋಗೋದು.
ಕೊಡೋದು.
ಇನ್ನು ದರ್ಶನಕ್ಕೆ ಹೊರಡೋಣ ಅಂತ ಬಾಗಿಲು ತೆಗಿತಾ ಇದ್ದೀವಿ. ಮಂಕಿ ಬಾಗಿಲು ಎದುರುಗಡೆನೆ ಕೂತ್ಬಿಟ್ಟಿದೆ. ಆ ಮಕ್ಕಳು ಕೈನಲ್ಲಿ ತಿಂಡಿ ಎಲ್ಲ ಇಟ್ಕೊಂಡು ತಿನ್ಕೊಂಡು ಓಡಾಡ್ತಾಯಿದ್ರು. ಅದನ್ನು ನೋಡಿ ರೂಮ್ ಹತ್ರನೇ ಬಂದುಬಿಟ್ಟಿದೆ. ನಮಗೆ ಕೊಡೋದಕ್ಕೆ ಹಣ್ಣುಗಳೇನು ಇರಲಿಲ್ಲ, ಹಂಗಾಗಿ ಮಕ್ಕಳು ಚಕ್ಲಿ ತಿಂತಾಯಿದ್ರು, ಅದನ್ನೇ ಕೊಟ್ವಿ. ಎಷ್ಟು ಚೆನ್ನಾಗಿ ತಿಂತಾಯಿದೆ ಪಾಪ ಮಂಕಿ. ಅದು ಕನ್ಸೀವ್ ಅನಿಸುತ್ತೆ, ನಡೆಯೋದಕ್ಕೇ ತುಂಬ ಕಷ್ಟಪಡ್ತಾಯಿತ್ತು ಪಾಪ. ಹಶ್ವಾಗಿತ್ತೋ ಏನೋ, ಬಿದ್ದಿರೋದನ್ನೆಲ್ಲ ತೊಗೊಂಡು ತಿಂತಾಯಿತ್ತು. ನಮ್ಮ ಹತ್ರನೂ ಏನೂ ಇರಲಿಲ್ಲ ಕೊಡೋದಕ್ಕೆ, ನಾವು ಹಣ್ಣುಗಳೇನು ತೊಗೊಂಡೋಗಿರಲಿಲ್ಲ. ಚಕ್ಲಿನ ಕೊಟ್ಬಿಟ್ಟು ಇನ್ನು ದರ್ಶನಕ್ಕೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ದೇವಸ್ಥಾನದ ಹತ್ರ ಹೊರಟ್ವಿ ನಾವು. ಈ ಜಾಗಕ್ಕೆ ಕಾಲಿಟ್ಟರೆ ನಿಜವಾಗ್ಲೂ ಸ್ವರ್ಗಕ್ಕೆ ಕಾಲಿಟ್ಟಂಗೆ ಆಗುತ್ತೆ ನಿಜವಾಗ್ಲೂ. ನನಗಂತೂ ಇಲ್ಲಿಗೆ ಬಂದಾಗೆಲ್ಲ ಒಂಥರ ವೈಬ್ರೇಷನ್ ಫೀಲ್ ಆಗುತ್ತೆ ನಿಜವಾಗ್ಲೂ. ಏನೋ ಒಂಥರ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅನಿಸುತ್ತೆ.
ಈ ಜಾಗದ ಮಹಿಮೆನೇ ಹಂಗೆ, ಅಷ್ಟು ಶಕ್ತಿ ಇದೆ ಈ ಜಾಗಕ್ಕೆ. ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ನಮ್ಮ ಅಪ್ಪಾಜಿ ಇರುವಂಥ ಪುಣ್ಯ ಭೂಮಿ ಇದು. ಇಲ್ಲಿ ಯಾರಿಗೂ ಕೂಡ ಭೇದ ಭಾವ ಮಾಡೋದಿಲ್ಲ, ಜಾತಿ ಭೇದ ಧರ್ಮ ಅನ್ನೋದು ಇಲ್ಲ. ನಮ್ಮ ರಾಯರ ಮುಂದೆ ಎಲ್ಲರೂ ಕೂಡ ಒಂದೇ. ಇಲ್ಲಿ ಎಲ್ಲರಿಗೂ ಅವಕಾಶ ಇದೆ ರಾಯರ ದರ್ಶನ ಮಾಡೋದಕ್ಕೆ. ಒಳ್ಳೆ ಮನಸ್ಸಿಂದ ಬಂದು ರಾಯರ ದರ್ಶನ ಮಾಡ್ಕೊಂಡು ಹೋದರೆ ರಾಯರ ಅನುಗ್ರಹ ಎಲ್ರಿಗೂ ಸಿಗುತ್ತೆ. ಅಪ್ಪಾಜಿ ನಂಬಿದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಇನ್ನು ರಾಯರ ದರ್ಶನ ಮಾಡೋದಕ್ಕೆ ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೋ ಇರಲಿಲ್ಲ, ತೊಗೊಂಡು ಹೋಗೋಂಗಿರಲಿಲ್ಲ. ಹಾಗಾಗಿ ಆ ದೇವಸ್ಥಾನದ ಹೊರ್ಗಡೆ ಮಾತ್ರ ತೋರಿಸ್ತಾ ಇದ್ದೀನಿ. ನಮಗೂ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತು ರಾಯರು ನೋಡಿದ ತಕ್ಷಣ. ಇನ್ನು ದರ್ಶನ ಮುಗಿಸ್ಕೊಂಡು ಊಟದ ಟೈಮ್ ಬೇರೆ ಆಗಿತ್ತು, ಹಾಗಾಗಿ ಊಟ ಮಾಡ್ಕೊಳ್ಳೋಣ ಅಂತ ಊಟದ ಹಾಲಿಗೆ ಬಂದ್ವಿ ನಾವು. ಅಲ್ಲೂ ಕೂಡ ತುಂಬ ಅಂದರೆ ತುಂಬ ಜನ. ನಾವಂತೂ ಕ್ಯೂನಲ್ಲಿ ನಿಂತ್ಕೊಂಡಿದ್ರೆ ಊಟ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಅಷ್ಟೊಂದು ಜನ. ನಾವು ಮಕ್ಕಳು ನಿಂತ್ಕೊಂಡಿದ್ವಿ ಅಲ್ವಾ, ಹಂಗಾಗಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ನಮ್ಮನ್ನು ಡೈರೆಕ್ಟಾಗಿ ಬಿಟ್ಟರು ಊಟಕ್ಕೆ. ನಮಗಂತೂ ಮಕ್ಕಳದೇ ಚಿಂತೆ. ಫಸ್ಟು ಮಕ್ಕಳಿಗೆ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಹಾಕ್ಬಿಡ್ಬೇಕು, ಆವಾಗಲೇ ನಮಗೆ ಸಮಾಧಾನ. ನಾವು ತಿಂದಿಲ್ಲ ಅಂದರೂ ನಡೆಯುತ್ತೆ, ಮಕ್ಕಳು ಆರಾಮಾಗಿರ್ಬೇಕು ನಮಗೆ ಅಷ್ಟೇ. ಪ್ರಸಾದ ಅನ್ನ ಸಾಂಬಾರು ಕೊಡ್ತಾಯಿದ್ರು. ರಾಯರ ದರ್ಶನ ಮಾಡ್ಕೊಂಡು ಬಂದು ಆ ಲೈನಲ್ಲಿ ನಿಂತ್ಕೊಂಡು ಕಾದ್ಕೊಂಡು ಪ್ರಸಾದ ತಿಂತಾರಲ್ವ, ಅದರಲ್ಲಿ ಸಿಗುವಂಥ ಖುಷಿ ನಿಜವಾಗ್ಲೂ ಹೇಳ್ಕೊಳಕ್ಕೆ ಆಗೋದಿಲ್ಲ. ನನಗೆ ಅನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ರು. ಇನ್ನು ದೇವ್ರ ಪ್ರಸಾದ ಬೇಡ ಅಂತ ಹೇಳ್ಬಾರ್ದು. ತಿನ್ನೋ ಪ್ರತಿ ಒಂದೊಂದು ಕಾಳು ಮೇಲೂ ಕೂಡ ತಿನ್ನೋರ ಹೆಸರು ಬರೆದಿರುತ್ತಂತೆ. ಹಂಗಾಗಿ ಆ ದೇವ್ರ ಪ್ರಸಾದನ ಬೇಡ ಅಂತಲೂ ಹೇಳ್ಬಾರ್ದು, ವೇಸ್ಟು ಕೂಡ ಮಾಡಬಾರ್ದು. ನನಗೆ ಸ್ವಲ್ಪ ಊಟ ಜಾಸ್ತಿನೇ ಆಯಿತು, ಇನ್ನು ಪ್ರಸಾದ ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಒನ್ ಟೈಮ್ ತಿಂದರೆ ಏನೂ ಆಗಲ್ಲ ಅಂತ ಪೂರ್ತಿ ಪ್ರಸಾದ ಖಾಲಿ ಮಾಡಿಕೊಂಡೆ. ಮಂತ್ರಾಲಯದಲ್ಲಿ ರಾಯರ ಸನ್ನಿಧಾನದಲ್ಲಿ ಈ ರೀತಿ ಪ್ರಸಾದ ತಿನ್ನೋದಕ್ಕೂ ಕೂಡ ಪುಣ್ಯ ಮಾಡಿರಬೇಕು. ರಾಯರ ಪ್ರಸಾದಕ್ಕೆ ಅಷ್ಟು ಶಕ್ತಿ ಇದೆ ನಿಜವಾಗ್ಲೂ. ಎಲ್ಲರೂ ಕೂಡ ಅಷ್ಟೇ ಊಟಕ್ಕೆ ತುಂಬ ರೆಸ್ಪೆಕ್ಟ್ ಕೊಟ್ಟು ತಿಂತಾಯಿದ್ರು. ಇನ್ನು ದೊಡ್ಡ ಮಗಳು ಪಾಪ ಅವಳು ಹೆಂಗೋ ಊಟ ಮಾಡ್ಕೋತಾ ಇದ್ಲು. ಚಿಕ್ಕವಳು ಕಾಟನ್ ಕ್ಯಾಂಡಿ ಕೈಯಲ್ಲಿ ಇಟ್ಕೊಂಡು ಊಟನೇ ಮಾಡ್ತಾ ಇರಲಿಲ್ಲ. ಫೈನಲಿ ಮಕ್ಕಳಿಗೆಲ್ಲ ಊಟ ಮುಗಿಸ್ಕೊಂಡು ನಾವು ಕೂಡ ಊಟ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಹೇಳಿ ಹೊರಟ್ವಿ ಎಲ್ರೂ. ಎಲ್ಲಿ ನೋಡಿದ್ರು ಮಂಕಿಗಳೇ ಕಾಣಿಸ್ತಾ ಇದ್ದಾವೆ ನಮಗಂತೂ. ಮಕ್ಕಳು ನೋಡಲಿ ಅಂತ ಹೇಳಿ ನಾವು ಸ್ವಲ್ಪ ತಲೆ ನಿಂತ್ಕೊಂಡ್ವಿ. ಮಕ್ಕಳಿಗೂ ಪ್ರಾಣಿಗಳ ಪರಿಚಯ ಆಗಬೇಕಲ್ವ, ಯಾವ್ಯಾವ ಪ್ರಾಣಿ ಏನು ಅನ್ನೋದು ಗೊತ್ತಾಗಬೇಕಲ್ವ, ಹಾಗಾಗಿ. ಇನ್ನು ಹೋಗ್ತಾ ದಾರಿನಲ್ಲಿ ಫೋಟೋ ಅಂಗಡಿ, ಅಂಗಡಿ ತುಂಬ ಬರೀ ರಾಯರ ಫೋಟೋನೇ ಕಾಣಿಸ್ತಾ ಇತ್ತು. ತುಂಬ ಚೆನ್ನಾಗಿದ್ವು ಫೋಟೋಗಳು ಮಾತ್ರ. ದೇವ್ರ ಪೂಜೆಗೆ ಬಳಸೋಂಥ ಈ ತಾಮ್ರ, ಹಿತ್ತಾಳೆ, ಪಂಚಲೋಹ ಈ ಥರ ಐಟಮ್ಸ್ ಎಲ್ಲ ಸಿಗುತ್ತೆ ಅಲ್ಲಿ.
ಮಕ್ಕಳಿಗೆ ಟಾಯ್ಸ್ ಎಲ್ಲ ಸಿಗುತ್ತೆ. ನಾವೇನು ಪರ್ಚೇಸ್ ಮಾಡೋಕೆ ಹೋಗಲಿಲ್ಲ, ಫಸ್ಟು ರೆಸ್ಟ್ ಮಾಡಿಬಿಡೋಣ ಅಂತ ಹೇಳಿ ರೂಮ್ ಕಡೆ ಹೊರಟ್ವಿ ನಾವು. ನಾವು ಮಂತ್ರಾಲಯಕ್ಕೆ ಯಾವಾಗ ಹೋದರೂ ನಮಗೆ ರೂಮ್ಗಳೇ ಸಿಗಲ್ಲ, ಯಾಕಂದರೆ ಮೊದಲೇ ಎಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇನ್ನು ಲಾಡ್ಜ್ ಅಂತ ಎಲ್ಲ ಇದೆ, ಬಟ್ ಅಲ್ಲಿ ಏನು ಅಂದರೆ ಒಂದು ದಿನಕ್ಕೆ 2,500ರಿಂದ 3,000 ಈ ಥರ ಹೇಳ್ತಾರೆ. ಹಂಗಾಗಿ ಅಷ್ಟೊಂದೆಲ್ಲ ದುಡ್ಡು ಕೊಟ್ಟು ಯಾಕೆ ಉಳ್ಕೋಬೇಕು ಅಂತ ಹೇಳಿ ಇಲ್ಲಿ ಹುಬ್ಬಳ್ಳಿ ಧರ್ಮಶಾಲೆ ಅಂತ ಇದೆ, ಅಲ್ಲಿ ಬಂದ್ವಿ ನಾವು. ಒಂದು ಚಿಕ್ಕದಾಗಿ ರೂಮ್ ಕೊಟ್ಟರು ನಮಗೆ. ಇನ್ ಕೇಸ್ ಅಲ್ಲಿ ರೂಮ್ಗಳು ಸಿಗಲಿಲ್ಲ ಅಂದರೆ ಅಲ್ಲಿ ಒಂದು ದೊಡ್ಡದಾಗಿ ಹಾಲ್ ಇದೆ, ಅಲ್ಲೇ ಉಳ್ಕೋಬೋದು. ಮತ್ತು ಲಗೇಜ್ ಎಲ್ಲ ಇಟ್ಕೊಳ್ಳೋದಕ್ಕೆ ಲಾಕರ್ ಸಿಸ್ಟಮ್ ಇದೆ. ಎಲ್ಲ ಫೆಸಿಲಿಟಿ ಚೆನ್ನಾಗಿದೆ. ಕಡಿಮೆ ಬಡ್ಜೆಟಲ್ಲಿ ರೂಮ್ ಸಿಗುತ್ತೆ. ಪರ್ ಡೇ 500 ಚಾರ್ಜ್ ಮಾಡ್ತಾರೆ. ನಮಗೇನಾದರೂ ರೂಮ್ ಸಿಗಲಿಲ್ಲ ಅಂದಾಗ ನಾವು ಬಂದಾಗೆಲ್ಲ ಇಲ್ಲೇ ಉಳ್ಕೊಳ್ಳೋದು. ಒಂದೊಂದು ಟೈಮ್ ಜನ ಜಾಸ್ತಿ ಇದ್ದಾಗ ಅದು ಕೂಡ ಸಿಗೋದಿಲ್ಲ, ಉಳ್ಕೊಳ್ಳೋಕ್ಕೆ ಜಾಗ ಇರೋದಿಲ್ಲ, ಹಂಗಾಗ್ಬಿಡುತ್ತೆ. ಹೆಂಗೋ ನಮ್ಮ ಪುಣ್ಯಕ್ಕೆ ಮಕ್ಕಳು ಇರೋದನ್ನು ನೋಡಿ ಒಂದು ರೂಮ್ ಕೊಟ್ಟರು ಅಡ್ಜಸ್ಟ್ ಮಾಡಿ. ರೂಮೇನು ತುಂಬ ದೊಡ್ಡದಾಗಿರಲಿಲ್ಲ, ತುಂಬ ಚಿಕ್ಕದಾಗೇ ಇತ್ತು. ನಾವು ಒಂದಿನ ಅಷ್ಟೇ ಸ್ಟೇ ಮಾಡಬೇಕಿದ್ದು, ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಂಡ್ವಿ ಅದರಲ್ಲೇ.
One eternity later.
ಇನ್ನು ರೆಸ್ಟ್ ಮಾಡಿದ್ದಾಯಿತು. ಇನ್ನೂ ಬೇರೆ ಬೇರೆ ದೇವಸ್ಥಾನಗಳು ನೋಡೋದಿತ್ತು, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ಆಟೋದಲ್ಲೇ ಹೊರಟ್ವಿ. ಅಲ್ಲೇ ಮಂತ್ರಾಲಯದಲ್ಲೇ ಪಂಚಮುಖಿ ಹೋಗ್ತಾರೆ ಆಟೋದಲ್ಲೇ. ಒಬ್ಬರಿಗೆ 150 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅವರೇ ಕರ್ಕೊಂಡೋಗಿ ಎಲ್ಲ ದೇವಸ್ಥಾನಗಳನ್ನ ತೋರಿಸ್ಕೊಂಡು ಮತ್ತೆ ವಾಪಸ್ಸು ಕರ್ಕೊಂಬಂದು ಬಿಡ್ತಾರೆ. ನಾವಂತೂ ಆಟೋದಲ್ಲಿ ಹಿಂದೆನೇ ಕೂತ್ಕೊಂಡ್ಬಿಟ್ವಿ. ಆ ಥರ ಹಿಂದೆ ಕೂತ್ಕೊಂಡು ಹೋಗೋದಕ್ಕೆ ಚೆಂದ, ಅಲ್ಲಿ ಚೆನ್ನಾಗಿ ಗಾಳಿ ಬೀಸ್ತಾ ಇರುತ್ತೆ. ನಾವಂತೂ ಮಕ್ಳ ಜೊತೇಲಿ ಮಕ್ಳ ಥರನೇ ಎಂಜಾಯ್ ಮಾಡ್ತಾ ಇರ್ತೀವಿ. ಇನ್ನು ದಾರಿನಲ್ಲಿ ಸೀಬೆ ಹಣ್ಣು ಮಾರ್ತಾಯಿದ್ರು, ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಾಕಿ ಕೊಡ್ತಾಯಿದ್ರು. ಅದನ್ನು ನೋಡಿ ಸುಮ್ಮನೆ ಅಂತೂ ಇರೋಕ್ಕಾಗಲಿಲ್ಲ ನನಗೆ, ತಿನ್ನಬೇಕಂತ ಅನ್ನಿಸ್ತು, ತೊಗೊಂಡು ತಿಂದ್ವಿ. ನಮಗೆ ಹೆಂಗೆ ಅಂದರೆ ಏನಾದ್ರು ತಿನ್ನಬೇಕಂತ ಅನಿಸಿದ್ರೆ ನಾವು ಆ ಜಾಗ ಈ ಜಾಗ ಅಂತ ನೋಡೋದಿಲ್ಲ, ತಿನ್ಬೇಕು ಅನ್ನಿಸ್ತಾ ತೊಗೊಂಡು ತಿಂತಾ ಇರ್ತೀವಿ ಅಷ್ಟೇ. ಇನ್ನು ದಾರಿನಲ್ಲಿ ಹೋಗ್ತಾ ನಮಗೆ ಫಸ್ಟು ಸಿಕ್ಕಿದ ದೇವಸ್ಥಾನ ಅಂದರೆ ಅಭಯ ಆಂಜನೇಯ ಸ್ವಾಮಿ ಟೆಂಪಲ್ಲು. ಇಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ಸೊ ಟೆಂಪಲ್ ತುಂಬ ಚೆನ್ನಾಗಿದೆ. ಇಲ್ಲಿ ಆಂಜನೇಯ ಸ್ವಾಮಿ ಒಂದೇ ದೇವರು ಇರೋದು, ಬೇರೆ ಇನ್ಯಾವ ದೇವರು ಇಲ್ಲ. ಇಲ್ಲಿ ನೋಡಿಕೊಂಡು ಮತ್ತೆ ನಾವು ಮುಂದೆ ಹೊರಟ್ವಿ. ಇದೊಂಥರ ಬ್ರಿಡ್ಜ್ ಥರ ಕಟ್ಟಿದ್ರು, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದಾರಿನಲ್ಲಿ ಹೋಗೋರು ಎಲ್ಲರೂ ಅಲ್ಲಿ ನಿಂತ್ಕೊಂಡು ಫೋಟೋನ ತೆಕ್ಕೋತಾ ಇದ್ರು, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ನೆಕ್ಸ್ಟು ನಾವು ಬಂದಿದ್ದೆ ಬಿಚ್ಚಾಲಿಗೆ. ಇಲ್ಲಿ ಬರ್ತಿದ್ದಂಗೆ ನಮಗೆ ಫಸ್ಟು ಕಾಣೋದು ಒರಳುಕಲ್ಲು ಕಾಣುತ್ತೆ. ಇದು ರಾಯರಿಗೆ ಬಳಸ್ತಿದ್ದಂಥ ಒರಳುಕಲ್ಲು. ಇವಾಗೆಲ್ಲ ಮಿಕ್ಸಿ ಹೆಂಗೋ ಆವಾಗ ಇದೇ ಥರನೇ ಬಳಸ್ತಾಯಿದ್ರು. ಬಿಚ್ಚಾಲಿನ ಮೊದಲು ಭಿಕ್ಷಾಲಯ ಅಂತ ಕರೀತಾ ಇದ್ರು.
ಈಗ ಬಿಚ್ಚಾಲಿ ಅಂತ ಕರೀತಾರೆ. ಇಲ್ಲಿನ ವಿಶೇಷತೆ ಏನು ಅಂದರೆ, ಇಲ್ಲಿ ಏಕಶಿಲಾ ಬೃಂದಾವನ ಇದೆ ರಾಯರದು. ರಾಯರ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯ ಅವರು ಪ್ರತಿಷ್ಠಾಪನೆ ಮಾಡಿರುವಂತಹ ಏಕಶಿಲಾ ಬೃಂದಾವನ ಇದೆ. ಹಾಗೆ ರಾಯರು 13 ವರ್ಷಗಳ ಕಾಲ ಕಂಟಿನ್ಯೂಯಸ್ ಆಗಿ ಇಲ್ಲಿ ತಪಸ್ಸು ಮಾಡಿದ್ದಾರೆ. ಈ ಏಕಶಿಲಾ ಬೃಂದಾವನ ಇರೋದು ತುಂಗಭದ್ರಾ ನದಿ ದಡದಲ್ಲೇ ಇರೋದು. ರಾಯರು ಪ್ರತಿದಿನ ತುಂಗಭದ್ರಾ ನದಿನಲ್ಲಿ ಸ್ನಾನ ಮಾಡಿ ತಪಸ್ಸಿಗೆ ಕೂರ್ತಾ ಇದ್ರಂತೆ. ನೋಡಿ, ಇದೆ ತುಂಗಭದ್ರಾ ನದಿ. ಈಗ ನೀರು ಕಡಿಮೆ ಇದೆ. ರಾಯರು ಮಂತ್ರಾಲಯದಲ್ಲಿ ಇರೋದಕ್ಕೂ ಮುಂಚೆ ಅವರ ಶಿಷ್ಯ ಅಪ್ಪಣ್ಣಾಚಾರ್ಯ ಅವರ ಜೊತೆ ಇದೇ ಬಿಚ್ಚಾಲಿನಲ್ಲಿನೇ ವಾಸ ಮಾಡ್ತಾಯಿದ್ರು ಅವರು. ಆಗಿನ ಕಾಲದಲ್ಲೆಲ್ಲ ಪೂಜೆಗಳು ಜಾಸ್ತಿ ಮಾಡ್ತಾಯಿದ್ರು ಮತ್ತು ಹೋಮಗಳನ್ನ ಜಾಸ್ತಿ ಮಾಡ್ತಾಯಿದ್ರು. ದೊಡ್ಡ ಇತಿಹಾಸನೇ ಇದೆ. ನೋಡಿ, ಇದೇ ರಾಯರ ಏಕಶಿಲಾ ಬೃಂದಾವನ. ಇದರ ವಿಶೇಷತೆ ಏನು ಅಂದರೆ, ಒಂದೇ ಕಲ್ಲಿನಿಂದ ಬೃಂದಾವನನ ಮಾಡಿರೋದು. ಸ್ವತಃ ಅಪ್ಪಣ್ಣಾಚಾರ್ಯ ಅವರೇ ಪ್ರತಿಷ್ಠಾಪನೆ ಮಾಡಿರುವಂತಹ ರಾಯರ ಬೃಂದಾವನ ಇದು. ಏಕಶಿಲಾ ಬೃಂದಾವನ ಪ್ರತಿಷ್ಠಾಪನೆ ಮಾಡಾದಮೇಲೆ ರಾಯರು ಜ್ಯೋತಿ ರೂಪದಲ್ಲಿ ಅಪ್ಪಣ್ಣಾಚಾರ್ಯ ಅವರಿಗೆ ದರ್ಶನ ನೀಡಿದ್ದಾರೆ. ಪ್ರತಿದಿನ ಈಗಲೂ ಕೂಡ ರಾಯರು ಮಂತ್ರಾಲಯದಿಂದ ಇದೇ ತುಂಗಭದ್ರಾ ನದಿಗೆ ಬಂದು ಸ್ನಾನ ಮಾಡಿ ಬೃಂದಾವನ ಪ್ರವೇಶ ಮಾಡ್ತಾರೆ ಅನ್ನೋದು ಈಗಲೂ ಹೇಳ್ತಾರೆ. ಹಾಗೆ ಇದು ಬಿಚ್ಚಲಮ್ಮ ದೇವಸ್ಥಾನ. ಇದು ಕೂಡ ಬಿಚ್ಚಾಲಿನಲ್ಲೇ ಇರೋದು. ರಾಯರ ಏಕಶಿಲಾ ಬೃಂದಾವನ ಇದೆಯಲ್ಲ, ಅದರ ಪಕ್ಕದಲ್ಲೇ ಬಿಚ್ಚಲಮ್ಮ ದೇವಸ್ಥಾನ ಇರೋದು. ಮಂತ್ರಾಲಯದಿಂದ ಇಲ್ಲಿಗೆ 20 ಕಿಲೋಮೀಟ್ರ್ ಡಿಸ್ಟೆನ್ಸ್ ಇದೆ. ನೆಕ್ಸ್ಟು ನಾವು ಅಲ್ಲಿಂದ ಬಂದಿದ್ದು ಅಪ್ಪಣ್ಣಾಚಾರ್ಯ ಅವರ ಮನೆಗೆ ಬಂದ್ವಿ. ಇದು ಕೂಡ ಬಿಚ್ಚಾಲಿನಲ್ಲೇ ಇರೋದು. ರಾಯರು ಕೂಡ ಅಪ್ಪಣ್ಣಾಚಾರ್ಯ ಅವ್ರ ಜೊತೆಯಲ್ಲಿ ಇದೇ ಮನೆಯಲ್ಲೇ ಉಳ್ಕೊತಾ ಇದ್ರಂತೆ. ಇನ್ನೊಂದು ವಿಷಯ ಗೊತ್ತಾ? ಈ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಈ ಶ್ಲೋಕನ ಬರೆದಿದ್ದೆ ಅಪ್ಪಣ್ಣಾಚಾರ್ಯ ಅವರು. ನೋಡಿ, ಇದೇ ಜಾಗದಲ್ಲೇ ರಾಯರು ರೆಸ್ಟ್ ಮಾಡ್ತಾ ಇದ್ರಂತೆ, ವಿಶ್ರಾಂತಿ ತಗೋತಾ ಇದ್ರಂತೆ ಇದೇ ಜಾಗದಲ್ಲಿ ಕೂತ್ಕೊಂಡು. ಮತ್ತು ಪ್ರತಿದಿನ ಈ ಮನೆಗೆ ಒಂದು ಸರ್ಪ ಬರ್ತಾ ಇತ್ತಂತೆ, ಹಾವು, ಕಪ್ಪು ಬಣ್ಣದ ಹಾವು, ಕೃಷ್ಣ ಸರ್ಪ. ಆ ಸರ್ಪಕ್ಕೆ ದಿನಾಲೂ ರಾಯರು ಹಾಲಿಡ್ತಾ ಇದ್ರಂತೆ ಕುಡಿಲಿಕ್ಕೆ ಅಂತ. ಮತ್ತು ಮುಂದೊಂದು ದಿನ ಬರುವಂಥ ಭಕ್ತಾದಿಗಳು ನೋಡಿ ಹೆದ್ರುಕಂತಾರೆ ಅಂತ ಆ ಸರ್ಪನ ಕಲ್ಲಿನ ರೂಪ ಮಾಡಿದ್ದಾರೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ವ ನಾಗರಕಲ್ಲು, ಇದೇನೇ ಆ ಕೃಷ್ಣ ಸರ್ಪ. ಬಂದಿರೋಂಥ ಜನಗಳಿಗೂ ತೊಂದರೆ ಆಗಬಾರ್ದು ಮತ್ತು ಜನಗಳಿಂದ ಸರ್ಪಕ್ಕೂ ತೊಂದರೆ ಆಗಬಾರ್ದು ಅಂತ ಹೇಳಿ ರಾಯರು ಕೃಷ್ಣ ಸರ್ಪನ ನಾಗರ ಕಲ್ಲಾಗಿ ಮಾಡಿದ್ದಾರೆ. ಮತ್ತು ಯಾರಿಗಾದರೂ ಸರ್ಪದೋಷ, ಕುಜದೋಷ ಏನಾದ್ರು ಇದ್ದರೆ ಇಲ್ಲಿ ತೆಂಗಿನಕಾಯಿನ ಪೂಜೆ ಮಾಡಿಸಿ ಇಟ್ಟೋದ್ರೆ ಎಲ್ಲ ದೋಷಗಳು ಪರಿಹಾರ ಆಗುತ್ತೆ. ಅಪ್ಪಣ್ಣಾಚಾರ್ಯ ಅವರ ಮನೆಯೆಲ್ಲ ನೋಡಿದ್ದಾಯಿತು. ನೆಕ್ಸ್ಟು ಇಲ್ಲಿಂದ ನಾವು ಪಂಚಮುಖಿ ಹೊರಟ್ವಿ. ಪಂಚಮುಖಿಗೆ ಬರೋ ಅಷ್ಟರೊಳಗೆ ಕತ್ಲಾಗೇ ಬಿಟ್ಟಿತ್ತು. ನೋಡಿ, ಇದೇನೆ ಪಂಚಮುಖಿ ಆಂಜನೇಯ ಟೆಂಪಲ್ಲು.
ಇಲ್ಲಿನ ವಿಶೇಷತೆ ಏನು ಅಂದರೆ, ರಾಯರಿಗೆ ಮಂತ್ರಾಲಯಕ್ಕೆ ಹೋಗಿ ನೆಲೆಸೋದಕ್ಕೆ ದಾರಿ ತೋರಿಸಿದ್ದೆ ಈ ಪಂಚಮುಖಿ ಆಂಜನೇಯ ಸ್ವಾಮಿ. ರಾಯರನ್ನ ಮಂತ್ರಾಲಯಕ್ಕೆ ಕರ್ಕೊಂಡು ಹೋಗಿದ್ದೆ ಇದೇ ಪಂಚಮುಖಿ ಆಂಜನೇಯ ದೇವಸ್ಥಾನದ ಗರ್ಭಗುಡಿ ಒಳಗಡೆ ದೇವ್ರು ಬೇರೆಯೇ ಇದೆ. ಮೊಬೈಲ್ನ ದೇವಸ್ಥಾನದೊಳಗಡೆ ತಗೊಂಡೋಗಂಗಿರಲಿಲ್ಲ, ಹಾಗಾಗಿ ಹೊರಗಡೆ ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಫೈನಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ಮಂತ್ರಾಲಯಕ್ಕೆ ರಿಟರ್ನ್ ಆದ್ವಿ. ಊಟದ ಟೈಮು ಆಗಿತ್ತು, ಊಟ ಮುಗಿಸ್ಕೊಂಡು ರೂಮಿಗೆ ಹೋದ್ವಿ ನಾವು.
ಏನು ಬರಿತಾ ಇದ್ದೀರಾ? ಏನು ಬರಿತಾ ಇರೋದು? ಯಾರು ಕೊಡಿಸಿದ್ದು ಸ್ಲೇಟು?
ಅಮ್ಮ.
ಅಮ್ಮ. ದುಡ್ಡು ಯಾರು ಕೊಟ್ಟಿದ್ದು?
ಅಪ್ಪ.
ಅಪ್ಪ ದುಡ್ಡು ಕೊಟ್ಟಿದ್ದಾ? ಊಟ ಮುಗಿಸ್ಕೊಂಡು ಬಂದ್ವಿ ರೂಮಿಗೆ. ಇವಾಗ ಮಲ್ಕೋಬೇಕೀಗ. ಮಕ್ಕಳು ಆಟ ಆಡ್ಕೋತಾ ಇದ್ದಾರೆ. ಸೊ ಇವತ್ತು ದೇವಸ್ಥಾನದ ಹತ್ರನೇ ಮಲ್ಗೋಣ ಅಂತ ಹೊರಗಡೆ. ತುಂಬ ದಿನದಿಂದ ಆಸೆ ಇತ್ತು ನನಗೆ ದೇವಸ್ಥಾನದಲ್ಲಿ ಹೊರಗಡೆ ಮಲ್ಕೋಬೇಕು ಅಂತ. ಸೊ ಇವತ್ತು ಸ್ಟೇ ಆಗ್ತಾಯಿದ್ದೀವಿ, ಹಂಗಾಗಿ ಅಲ್ಲೇ ದೇವಸ್ಥಾನದ ಹತ್ರನೇ ಹೊರಗಡೆನೇ ಮಲ್ಕೊಳ್ಳೋಣ ಅಂತ.
ದೇವಸ್ಥಾನದ ಹತ್ರ ಬಂದರೆ ಜನ ಅಂತೂ ಕಮ್ಮಿ ಆಗಿರಲೇ ಇಲ್ಲ, ಇನ್ನೂ ಬರ್ತಾನೆ ಇದ್ದರು. ನೈಟಲ್ಲಿ ದೇವಸ್ಥಾನ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಲೈಟ್ಸ್ ಎಲ್ಲ ಆನ್ ಮಾಡಿದರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಕೆಲವರಿಗೆ ಉಳ್ಕೊಳ್ಳೋದಕ್ಕೆ ರೂಮ್ ಸಿಗೋದಿಲ್ಲ, ಅಂಥವ್ರು ದೇವಸ್ಥಾನದ ಹತ್ರನೇ ಮಲ್ಕೋತಾರೆ. ದಿನ ಬೆಳಗಿನ ಜಾವ 4 ಗಂಟೆಗೆ ರಾಯರು ಜ್ಯೋತಿ ರೂಪದಲ್ಲಿ ತುಂಗಾಭದ್ರಾ ನದಿಗೆ ಸ್ನಾನಕ್ಕೆ ಅಂತ ಹೋಗ್ತಾರೆ. ಆ ಟೈಮಲ್ಲಿ ರಾಯರು ಎಲ್ರೂ ನೋಡ್ತಾರಂತೆ, ಅವ್ರ ದೃಷ್ಟಿ ಎಲ್ಲರ ಮೇಲೆ ಇರುತ್ತಂತೆ. ಅದಕ್ಕೋಸ್ಕರನೇ ಕೆಲವು ಜನ ಮಲ್ಕೊತಾರೆ ಅಲ್ಲಿ. ಅದೇನೋ ಗೊತ್ತಿಲ್ಲ, ನಾನು ಮಂತ್ರಾಲಯ ಹೋದಾಗೆಲ್ಲ ನನಗೆ ಆ ದೇವಸ್ಥಾನದ ಹೊರಗಡೆ ನಾನು ಮಲ್ಕೋಬೇಕು ಅಂತ ಅನ್ನಿಸ್ತಾಯಿತ್ತು ನನಗೆ. ಫೈನಲಿ ಆ ಆಸೆ ನೆರವೇರ್ತು ನನಗೆ. ಅಂಥ ಮಹಾಮಹಿಮರು ರಾಯರ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ, ರಾಯರು ನಮ್ಮೆಲ್ರನ್ನೂ ನೋಡ್ತಾರೆ ಅಂದರೆ ನಮ್ದು ಎಷ್ಟು ಜನ್ಮದ ಪುಣ್ಯ ಅಲ್ವಾ ಅದು. ನನಗಂತೂ ಒಂಥರ ಮನಸ್ಸಿಗೆ ನೆಮ್ಮದಿ ಅನಿಸ್ತು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ನನಗಂತೂ. ನಿಜವಾಗ್ಲೂ ಅಲ್ಲಿ ಮಲ್ಕೊಂಡಿರೋದು ರಾಯರ ಮಡಿಲಲ್ಲಿ ನಾವು ಮಲ್ಕೊಂಡಿದ್ದೀವಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನಿಜವಾಗ್ಲೂ. ರಾಯರು ಅವ್ರನ್ನ ನಂಬ್ಕೊಂಡು ಹೋದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ, ಕಾಪಾಡೇ ಕಾಪಾಡ್ತಾರೆ. ಇನ್ನು ನಮ್ಮ ಮಕ್ಕಳಂತೂ ಪಾಪ ನಮ್ಮ ಥರನೇ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿಬಿಡ್ತಾರೆ, ಹಠನೇ ಮಾಡಲಿಲ್ಲ ಅವರು. ನಾನಂತೂ ಈ ಮಕ್ಳ ವಿಚಾರದಲ್ಲಿ ತುಂಬಾ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. Thank you all.